ನಾನು ಗೃಹ ಪ್ರವೇಶಕ್ಕೆ ಅಂತ ತಗೊಂಡಿರುವಂಥ ಸೀರೆಗಳು ನೋಡ್ಬೋದು, ಒಂದಿಷ್ಟು ಸೀರೆಗಳನ್ನ ತಗೊಂಡು
ಜಾನ್ವಿ, ಅಲ್ಲಿ ಹೋಗಿ ನಾವು ಮಾಡಿ ಮಟ್ಟಿ ಎಲ್ಲ ರೆಡಿ ಮಾಡ್ಕೊಂಡು ಹೋಗೋದಕ್ಕಾಗಲ್ವಾ? ನಾ ದೇವ್ರ ನೋಡ್.
ಅಲ್ಲಿ ಹೋಗಿ ಸುಮ್ಮನೆ ಬಿಸಿಲಲ್ಲಿ ನಿಂತ್ಕೋಬೇಕು. ಮೂರು ಜನ ರೆಡಿ ಆಗಿದ್ದೀವಿ ಆ್ಯಂಡ್ ಇವಾಗ ಹೊರಡ್ತಾ ಇದೀವಿ ದೇವಸ್ಥಾನಕ್ಕೆ. ನಮಗೆ ದುಡ್ಡು ಕೊಡಬೇಡಿ.
ಎರಡು ಸಾವಿರ
ಇಪ್ಪತ್ತ್ಮೂರು ಸಾವಿರ.
ಚೆನ್ನಾಗೈತೆ, ಅಲ್ವಾ? ಚೆನ್ನಾಗೈತೆ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು Supriya Prakash, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಟೈಮ್ ಬಂದು ಒಂದು ಸೆವೆನ್ ಫಾರ್ಟಿ ಫೈವ್ ಆಗ್ತಾ ಇದೆಯೋ. ಲಕ್ಷಿತ್ನ ಇವಾಗ ಜಸ್ಟ್ ಪುನೀತ್ ಹೋಗಿ ಬಿಟ್ಟು ಬಂದರು. ಆ್ಯಂಡ್ ನಾನು ಕೂಡ ಸ್ನಾನ ಎಲ್ಲ ಮಾಡಿಕೊಂಡು ಫುಲ್ ರೆಡಿ ಆಗಿದ್ದೀನಿ. ಸೊ ಏನಕ್ಕಪ್ಪ ಅಂದರೆ ಇವತ್ತು ನಾವು ಮಂಡ್ಯಗೆ ಹೋಗ್ತಾ ಇದ್ದೀವಿ. ತಮ್ಮನೆಲ್ಲ ನೋಡಿರ್ತೀರಾ. ಸೊ ಇವತ್ತು ಮಂಡ್ಯದಲ್ಲಿ ಬಂದು ಊರ ಹಬ್ಬ ಮಾಡ್ತಾ ಇದ್ದಾರೆ, ಮತ್ತು ಹಾಗೂ ನಮ್ಮ ಮನೆ ದೇವ್ರ ಹಬ್ಬನೂ ಕೂಡ, ಚಾಮುಂಡೇಶ್ವರಿ ಹಬ್ಬ, ಉತ್ನಳ್ಳಿ ಅಮ್ಮನ ಹಬ್ಬ ಅಂತ ಮಾಡ್ತಾರೆ ಅಲ್ಲಿ. ಸೊ ಮರಿ ಎಲ್ಲ ಕಡ್ದು ಆ ಥರ ಫುಲ್ ಜೋರ್ ಜಾತ್ರೆ ಆ ಥರ ಎಲ್ಲ ನಡೆಯುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಪ್ರತಿ ವರ್ಷನೂ ಹೋಗ್ತಿದ್ವಿ. ಲಾಸ್ಟ್ ಒಂದು ಟೂ ಇಯರ್ಸಿಂದ ಹೋಗೋಕ್ಕಾಗಿರಲಿಲ್ಲ. ಸೊ ಈ ವರ್ಷ ನಮ್ಮ ಅತ್ತೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ, because last two years miss ಮಾಡಿದಾಗಲೆಲ್ಲ ಮಕ್ಕಳು ಹುಷಾರು ತಪ್ಪಿದ್ದಾರೆ. ಸೊ ಅದಕ್ಕೆ ಈ ಸತಿ ಮಿಸ್ಸೇ ಮಾಡ್ಕೂಡ್ದು ನೀವು ಅಂತ ಹೇಳಿ ಸರಿ ಆಯಿತು ಹೋಗೋಣ ಅಂತ ಹೇಳಿ ಲಕ್ಷಿತ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಇವಾಗ ಹೊರಡ್ತಾ ಇದ್ದೀವಿ. Because ಲಕ್ಷಿತ್ಗೆ ಅಸೆಸ್ಮೆಂಟ್ ನಡೀತಾ ಇದೆ ಅವ್ನ ಸ್ಕೂಲಲ್ಲಿ. ಸೊ ಅವ್ನ ಸ್ಕೂಲ್ಗೆ ಹೋಗಲೇಬೇಕು. ಸೊ ಅವನ ಸ್ಕೂಲಿಗೆ ಕಳಿಸ್ಬಿಟ್ಟು ಲಚ್ಚು ಬರ್ತಾಳೆ, ಬಂದು ಅವಳು ಅವನ್ನ ಪಿಕ್ ಮಾಡ್ಕೊತಾಳೆ ಅವ್ನು ವಾಪಸ್ ಬಂದಾಗ. ಆ್ಯಂಡ್ ನಾವು ಇವಾಗ ಹೊರಟ್ ಹೊರಡ್ತಾ ಇದ್ದೀವಿ ಮಂಡ್ಯಗೆ. ಸೊ ನಾನು ಕೂಡ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಇಲ್ಲೇ ಸ್ಯಾರಿ ಉಟ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಪುನೀತ್ ಬೇಡ ಬೇಡ ಅಲ್ಲೇ ಹೋಗ್ಬಿಟ್ಟು ಉಟ್ಕೊ ಅಂತ ಹೇಳಿದ್ರು. ಸೊ ಇವಾಗ ಬಳೆ ಅದು ಇದು ಎಲ್ಲ ತಗೊತಾ ಇದ್ದೀನಿ. ಆ್ಯಂಡ್ ಈ ಹಬ್ಬಕ್ಕೆ ಅಂತಲೇ ನಾನು ಈ ಒಂದು ಸ್ಯಾರಿನ ಸ್ಟಿಚ್ ಮಾಡಿಸ್ಕೊಂಡೆ ಬೇಗ ಅರ್ಜೆಂಟಲ್ಲಿ. ಈ ರಾಯಲ್ ಬ್ಲೂ ಕಲರ್, ನನ್ನ ಹತ್ರ ರಾಯಲ್ ಬ್ಲೂ ಕಲರಲ್ಲಿ ರಾಯಲ್ ಬ್ಲೂ ಕಲರಲ್ಲಿ ಸ್ಯಾರಿ ಇರಲಿಲ್ಲ. ಸೊ ಇದೊಂದು ರಾಯಲ್ ಬ್ಲೂ ಕಲರಲ್ಲಿ ಸೆಮಿ ಕ್ರೇಪ್ನ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ, ಚೆನ್ನಾಗಿ ಬಂದಿದೆ. ಈ ಥರ ಫುಲ್ ಫಸ್ಟ್ ಟೈಮ್ ಈ ಥರ ಫುಲ್ ಸ್ಲೀವ್ಸ್ನ ನಾನು ಸ್ಟಿಚ್ ಮಾಡಿಸ್ಕೊಂಡಿರೋದು. ಸೊ ಇದಕ್ಕೆ ಮ್ಯಾಚಿಂಗ್, ಇಲ್ಲಾಂದರೆ ಬಾ ಕಾರು ಹೊರಗಡೆ ನಿಲ್ಲಿಸ್ಬಿಟ್ಟು. ಸೊ ಈ ಥರ ಬಳೆ ಇಟ್ಕೊಳ್ಳೋದಕ್ಕೆ ಈ ಥರ ಹೋಲ್ಡರ್ ಇದೆ ನನ್ನ ಹತ್ರ. ಇದರಲ್ಲಿ ಏನು ಗೊತ್ತಾ, ಬಳೆ ಹೊಡಿಯಲ್ಲ, ಸೇಫಾಗಿರುತ್ತೆ, ಅಲ್ಲಾಡಲ್ಲ ಹಾಗೆ ಒಂದು ಸ್ವಲ್ಪ. ಸೊ ಗೈಸ್, ನಾನು ಗೃಹ ಪ್ರವೇಶಕ್ಕೆ ಅಂತ ತಗೊಂಡಿರುವಂಥ ಸೀರೆಗಳು ನೋಡ್ಬೋದು. ಒಂದಿಷ್ಟು ಸೀರೆಗಳನ್ನ ತಗೊಂಡಿದ್ದೀನಿ. ಆ್ಯಕ್ಚುಲಿ ಸೀರೆ ತಗೋಬೇಕಾದ್ರೆ ನಮ್ಮಮ್ಮ ಹೇಳ್ತಾ ಇದ್ರು, ಇವಳಿಗೇನು ಹುಚ್ಚಿಡ್ತಿದ್ಯಾ, ಇಷ್ಟೊಂಥರ ಸೀರೆ ತಗೋತಾ ಇದ್ದಾಳಲ್ಲ ಒಂದೇ ಸತಿ ಅಂತ ಹೇಳ್ಬಿಟ್ಟು. ಬಟ್ ನಾನು ನಿಮ್ಮಮ್ಮಂಗೆ, ಇರು ಮಮ್ಮಿ ನೀನು ಸುಮ್ಮನೆ, ನಿಂಗೆ ಗೊತ್ತಾಗಲ್ಲ, ನಾನು ಒಂದೆರಡು ಮೂರು ಸೀರೆ ನಾನು ಎಕ್ಸ್ಟ್ರಾನೇ ತೊಗೊಂಡು ಇಟ್ಕೊಂಡಿರ್ತೀನಿ ಅಂತ ಹೇಳ್ಬಿಟ್ಟು ಒಂದಿಷ್ಟು ಸೀರೆ ತಗೊಂಡಿದ್ದೆ. ಸೊ ಯಾವುದೂ ತೋರಿಸಿರ್ಲಿಲ್ಲ ನಿಮಗೆ, ತೋರಿಸ್ತೀನಿ. ಕೆಲವೊಂದು ತೋರಿಸಿದ್ದೀನಿ ಅನ್ಸುತ್ತೆ, ಒಂದೆರಡು ತೋರಿಸಿದ್ದೀನಿ. Because ಇದೊಂದಂತೂ ನೀವು ನೋಡೇ ಇರ್ತೀರಾ. ಇದು ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮ ಲಕ್ಷ್ಮಿಗೆ ಈ ವರ್ಷ ಉಡ್ಸಿದ ಸೀರೆ ಇದು. ಸೊ ಇದು ಇದು ಬಂದು ನನ್ನ ಮೇನ್ ಸೀರೆ, ಅಂದರೆ ಗೃಹ ಪ್ರವೇಶದ ದಿನ ಬೆಳಗ್ಗೆ ಉಟ್ಕೊಳ್ಳುವಂಥ ಸೀರೆ ಇದು.
ಕಾಮೆಂಟ್ ಮಾಡಿ ತಿಳಿಸಿ ನಾನು ಯಾವ ಟೈಮಲ್ಲಿ ಯಾವ ಸೀರೆ ಉಟ್ಕೊಳ್ಳಿ ಅಂತ. ಸೊ ಬೆಳಗ್ಗೆಗೆ ಇದನ್ನು ಉಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಫುಲ್ ಗ್ರ್ಯಾಂಡ್ ಬರುತ್ತಲ್ಲ ಸೀರೆ, ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ಸೀರೆನ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ನೋಡ್ಬೋದು, full peacock colour sari and border ಕೂಡ ಅಷ್ಟೇ ಸಖತ್ತಾಗಿ ಬಂದಿದೆ. ಫುಲ್ ಪೀಕಾಕ್ ಬಾರ್ಡರ್ ಈ ಥರ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಈ ಸೀರೆ ಬ್ಲೌಸ್ ನೋಡ್ಬೋದು, ಇನ್ನೂ ಇಲ್ಲೇ ಇದೆ, ಬ್ಲೌಸೇ ಹೊಲಿಯಕ್ಕೆ ಕೊಟ್ಟಿಲ್ಲ. ಗೃಹ ಪ್ರವೇಶಕ್ಕೆ ಇನ್ನೂ ಜಾಸ್ತಿ ದಿನಾನೂ ಉಳಿದಿಲ್ಲ. ಸೊ ಇನ್ನೂ ಬ್ಲೌಸ್ ಹೊಲಿಯಕ್ಕೆ ಕೊಟ್ಟಿಲ್ಲ ನಾನು. ಎಷ್ಟೊಂದು ಕೆಲಸಗಳಿದೆ, ಎಲ್ಲ ಯಾವಾಗ ಮುಗಿಸ್ಕೋತೀನೋ ನನಗೆ ಗೊತ್ತಿಲ್ಲ. ಓಕೆನಾ, ಇದೊಂದು ಸೀರೆ. ಆ್ಯಂಡ್ ನೆಕ್ಸ್ಟ್ ಸ್ಯಾರಿ ಬಂದು ಇದು. ಸೊ ಇದೊಂದು ಸೀರೆ ತಗೊಂಡಿದ್ದೆ. ಮಮ್ಮಿ ನಮಗೆ ಗೌರಿ ಹಬ್ಬಕ್ಕೆ ಸೀರೆ ತಕ್ಕೊಡೋಕ್ಕೆ ಅಂತ ಕರ್ಕೊಂಡು ಹೋಗಿದ್ರಲ್ಲ, ಆ ಟೈಮಲ್ಲಿ ಮಮ್ಮಿ ಗೌರಿ ಹಬ್ಬಕ್ಕೆ ಒಂದು ಸೀರೆ ಕೊಡಿಸಿದ್ರು. ಆ್ಯಂಡ್ ನಾನು ನನಗೋಸ್ಕರ ಅಂತಲೇ ಒಂದು ಮೂರು ಸೀರೆ ಎಕ್ಸ್ಟ್ರಾ ತೊಗೊಂಡೆ. ಸೊ ಅದು ಇಲ್ಲಿದೆ. ಸೊ ಮಮ್ಮಿ ಗೌರಿ ಹಬ್ಬಕ್ಕೆ ಸೀರೆ ತಗೊಡ್ಬೇಕಾದ್ರೆ ನಾನು ಈ ಒಂದು ಸೀರೆನೂ ಕೂಡ ತೊಗೊಂಡೆ, ನಾನು ನನಗೋಸ್ಕರ ಅಂತ ಹೇಳ್ಬಿಟ್ಟು ತೊಗೊಂಡೆ. ಸೊ ಈ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಬಂದು ಪರ್ಪಲ್ ಕಲರ್ ಅಲ್ಲ, ಅಲ್ಲ ಒಂಥರ ಚಾಕ್ಲೇಟ್, ಒಂಥರ ಮರೂನಿಶ್ ಚಾಕ್ಲೇಟ್ ಕಲರ್ ಬರುತ್ತೆ ನೋಡಿ, ಆ ಕಲರ್. ಆ್ಯಂಡ್ ಇದ್ರದ್ದು ಬಾರ್ಡರ್ ಬಂದು ಈ ಥರ ಬೇಜ್ ಕಲರಲ್ಲಿ ಬಾರ್ಡರ್ ಬರುತ್ತೆ. ಸೊ ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು. ಅಲ್ಲಿ ಉಟ್ಕೊಂಡು ನೋಡಿದಾಗ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಈ ಸೀರೆ. ಆ್ಯಕ್ಚುಲಿ ಇದ್ರದ್ದು ಶಾಪಿಂಗ್ ಹಾಲ್ ಅಂದರೆ ಶಾಪಿಂಗ್ ಮಾಡಬೇಕಾದ್ರೆ ಎಲ್ಲ ಕಂಪ್ಲೀಟಾಗಿ ಲಚ್ಚು ಹಾಕಿದ್ದಾಳೆ ವೀಡಿಯೋ. ಬಟ್ ಈ ಒಂದು ಸೀರೆ ಮಾತ್ರ ಈ ಥರ ಇದೆ, ತುಂಬಾ ಚೆನ್ನಾಗಿದೆ. ಸೊ ಇದು ನಾನು ಒನ್ ಟೈಮ್ ಅಂದರೆ ಚಪ್ರ ಪೂಜೆ ಮಾಡಬೇಕಾದ್ರೆ ಉಟ್ಕೊಳ್ಳೋಣ ಅಂತ ಮನಸ್ಸಿದೆ, ನೋಡಬೇಕು ಏನು ಮಾಡೋದು ಅಂತ. ಸೊ ಈ ಒಂದು ಸೀರೆ ಇದೆ. ಆ್ಯಂಡ್ ನೆಕ್ಸ್ಟ್ ಆಲ್ರೆಡಿ ನೀವು ನೋಡಿದ್ದೀರಾ ಇದನ್ನು. ಸೊ ಇದು ಬಂದು ಮಮ್ಮಿ ನನಗೆ ಗೌರಿ ಹಬ್ಬಕ್ಕೆ ತಕ್ಕೊಟ್ಟಿದ್ದಂಥ ಸೀರೆ. ಸೊ ನಾವೇನು ಪ್ಲ್ಯಾನ್ ಮಾಡಿದ್ದೀವಿ ಅಂದರೆ ಒನ್ ಟೈಮ್ ಎಲ್ಲರೂ ನಾಲ್ಕು ಜನ ಒನ್ ಟೈಮ್ ಒಂದೇ ಥರ ಸೀರೆ, ಬಟ್ ಕಲರ್ ಮಾತ್ರ ಬೇರೆ ಬೇರೆ, ಪ್ಯಾಟರ್ನ್ ಎಲ್ಲ ಒಂದೇ ಥರ ಇರಬೇಕು ಅಂತ ಹೇಳ್ಬಿಟ್ಟು ನಾನು ನಾನು ಈ ಕಲರ್ ತೊಗೊಂಡೆ, ಲಚ್ಚು ಪಾಚಿ ಗ್ರೀನ್. ಮಮ್ಮಿದು ಒಂಥರ ಡಿಫ್ರೆಂಟ್ ಪರ್ಪಲ್, ಲಚ್ಚು ನಂದುದು ಒಂಥರ ಡಿಫ್ರೆಂಟ್ ವೈನ್, ಆ ಥರ ಆ ಥರ ಕಲರ್ಸಲ್ಲಿ. ಸೊ ಇದು ಬಂದು ನೇವಿ ಬ್ಲೂ ಕಲರ್ ನಂದು. ನನ್ನ ಹತ್ರ ನೇವಿ ಬ್ಲೂ ಕಲರಲ್ಲಿ ಸ್ಯಾರಿ ಇರಲಿಲ್ಲ. ಸೊ ನೇವಿ ಬ್ಲೂಗೆ ಪಿಂಕ್ ಕಲರ್ ಬಾರ್ಡರಲ್ಲಿ ಬಂದಿದೆ. ಸೊ ಈ ಒಂದು ಸೀರೆ ಇದು ಒನ್ ಟೈಮ್ ರಾತ್ರಿ ಇದನ್ನೇ ಉಟ್ಕೊಳ್ಳೋದು ಅಂತ ಫಿಕ್ಸ್ ಆಗಿದ್ದೀವಿ. ರಾತ್ರಿ ಉಟ್ಕೊಳ್ಳೋದು ಬೆಳಗ್ಗೆ ಉಟ್ಕೊಳ್ಳೋದು ಅಂತ ಅನ್ಕೋತಿದ್ವಿ. ಬಟ್ ಬೆಳಗ್ಗೆ ಅಂದರೆ ಒಂದು ಸ್ವಲ್ಪ ಗ್ರ್ಯಾಂಡಾಗಿ ಉಟ್ಕೊಳ್ಳೋಣ, ರಾತ್ರಿ ಪೂಜೆಗೆ ಇದನ್ನು ಉಟ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀವಿ. ಆ್ಯಂಡ್ ನನ್ನ ನೆಕ್ಸ್ಟ್ ಸ್ಯಾರಿ ಬಂದು ಇದು. ಸೊ ಈ ಒಂದು ಕಲರಲ್ಲಿ ಕೂಡ ನನ್ನ ಹತ್ರ ಸೀರೆ ಇರಲಿಲ್ಲ, ಅಂದರೆ ಇತ್ತು ಒಂದು ನನ್ನ ನನ್ನ ಎಂಗೇಜ್ಮೆಂಟ್ ಟೈಮಲ್ಲಿ ಪುನೀತ್ ಅವ್ರು ಕೊಡಿಸ್ತಾರಲ್ಲ, ಅದು ರಾಮ ರಾಮ ಬ್ಲೂ, ಅದು ಇದು ಬಂದು ರಾಮ ಗ್ರೀನ್ ಕಲರಲ್ಲಿ ಬರುತ್ತೆ. ಸೊ ಈ ಒಂದು ಸೀರೆ ಸಕ್ಕತ್ತಾಗಿದೆ ಸೀರೆ. ಆ್ಯಂಡ್ ಸೀರೆ ಪ್ರೈಸ್ ಕೂಡ ಅಷ್ಟೇ ತುಂಬ ಅಫೋರ್ಡೆಬಲ್ ಪ್ರೈಸಲ್ಲಿ ಸಿಕ್ತು ಇದು. ಇದು ಬಂದು ನಾವು ಬೃಂದಾವನಲ್ಲಿ ತಗೊಂಡಿದ್ದು ಈ ಸೀರೆಗಳೆಲ್ಲ ಆಯಿತಾ. ಆ್ಯಂಡ್ ಬಟ್ ಫಸ್ಟ್ ಸೀರೆ ನೋಡಿದ್ರಲ್ಲ ನನ್ನ ವರಮಹಾಲಕ್ಷ್ಮಿಗೆ ಸೀರೆ, ಅದು ಬಂದು ಮಾರುತಿ ಸಿಲ್ಕ್ಸಲ್ಲಿ ತಗೊಂಡಿದ್ದು. ಸೊ ಈ ಒಂದು ಸೀರೆ ಕೂಡ ತುಂಬಾ ಚೆನ್ನಾಗಿದೆ ನೋಡಿ, ಕಲರ್ ಕಾಂಬಿನೇಷನ್ ಮತ್ತು ಪ್ಯಾಟರ್ನ್ ಎಲ್ಲನೂ ಕೂಡ ತುಂಬ ಚೆನ್ನಾಗಿದೆ ನೋಡಿ. ಪ್ಯಾಟರ್ನ್ ಎಲ್ಲ ಸಖತ್ತಾಗಿದೆ. ಆ್ಯಂಡ್ ಇದಕ್ಕೆ ಒಳಗಡೆ ಸೆರಗೆಲ್ಲ ಕೂಡ ಅಷ್ಟೇ ತುಂಬ ಗ್ರ್ಯಾಂಡಾಗಿ ಈ ಥರ ಫುಲ್ ಗ್ರ್ಯಾಂಡ್ ಸೆರಗು ಬಂದಿದೆ. ಸೊ ಈ ಕಲರ್ ನನ್ನ ಹತ್ರ ಇರಲಿಲ್ಲ ಅಂತ ಅಂದ್ಕೊಂಡು ಇದನ್ನ ತೊಗೊಂಡಿದ್ದೀನಿ. ಬಟ್ ಇದನ್ನು ನಾನು ಬೇಡ ಅಂತ ಅಂದ್ಕೊಂಡಿದ್ದೀನಿ, because ಬೆಳಗ್ಗೆ ಮತ್ತು ರಾತ್ರಿ ಒಂದೇ ಥರ ಆಗಿಬಿಡುತ್ತೆ. ಸೊ ಅದಕ್ಕೆ ಇದು ಬೇಡ, ಆದರೆ ಇಟ್ಕೊಂಡಿರೋಣ. ಇನ್ನೂ ನಮ್ಮ ಮನೇಲಿ ಫಂಕ್ಷನ್ಸ್ಗಳು ಇನ್ನೂ ಬೇಜಾನಿದೆ, ಒಂದೊಂದೊಂದೊಂದು ಹಿಂದೆನೇ ಬರ್ತಾನೆ ಇರುತ್ತೆ ಫಂಕ್ಷನ್ಸು. ಸೊ ಅದಕ್ಕೇ ಯಾವುದಾದ್ರೂ ಒಂದು ಫಂಕ್ಷನ್ಗೆ ಆಗುತ್ತಲ್ವ. ಆ್ಯಂಡ್ ಅವಾಗ ಅವತ್ತು ನನ್ನ ಹತ್ರ ಒಂದು ಸ್ವಲ್ಪ ದುಡ್ಡಿತ್ತು. <laughs> ಸೊ ದುಡ್ಡಿದ್ದಿದ್ರಿಂದ ನಾನು ಒಂದು ನಾಲ್ಕು ಸೀರೆ ತೊಗೊಂಡೆ. ಮಮ್ಮಿ ಒಂದು ಕೊಡಿಸಿದ್ರು, ನಾನೊಂದು ಮೂರು ತೊಗೊಂಡೆ. ಅಂದರೂ ನಮ್ಮಮ್ಮ ಅಂತೂ ಈ ಹುಡುಗಿ ಏನು ಹುಚ್ಚಿಡ್ದಿದ್ಯಾ, ಯಾಕೆ ಇಷ್ಟೊಂದು ತೊಗೋತಾ ಇದೆಯಾ ಅಂತ ಬೈತು ನನಗೆ. ನಾನು ನೀವು ಸುಮ್ಮನಿರ್, ನಂಗೆ ಗೊತ್ತಾಗಲ್ಲ, ನಾನು ಬೇಕು ಅಂತ ಹೇಳ್ಬಿಟ್ಟು ತೊಗೊಂಡಿದ್ದು. ಆ್ಯಂಡ್ ಇದು ಇದೊಂದು ಲಾಸ್ಟ್ ಕಲರ್. ಸೊ ಈ ಕಲರ್ ಕೂಡ ನನ್ನ ಹತ್ರ ಇರಲಿಲ್ಲ. ಸೊ ಇದು ಬಂದು ಈ ಥರ ಒಂಥರ ಗೋಲ್ಡನ್ ಯೆಲ್ಲೋಗೆ ಈ ಥರ ಪರ್ಪಲ್ ಕಲರ್ ಕಾಂಬಿನೇಷನ್. ಆ್ಯಂಡ್ ಇದ್ರದ್ದು ಬಾರ್ಡರ್ ನಂಗೆ ತುಂಬ ಜಾಸ್ತಿ ಇಷ್ಟ ಆಯಿತು. ಈ ಥರ ಅಂದರೆ ಆ ಬಾರ್ಡರೇ ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಸೀರೆಗೆ. ಸೊ ಈ ಒಂದು ಕಲರ್ ಕಾಂಬಿನೇಷನ್ ಇದನ್ನು ಉಟ್ಕೋಬೋದು, ಬಟ್ ಇದು ತುಂಬ ಸ್ವಲ್ಪ ಕಾಮನ್ ಕಲರ್ ಆಗಿರೋದ್ರಿಂದ ಇದು ಇದು ಕೂಡ ಬೇಡ, ಯಾವುದಾದ್ರೂ ಬೇರೆ ಫಂಕ್ಷನ್ಗೆ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಈ ಒಂದು ಸೀರೆ. ಸೊ ಒಂದಿಷ್ಟು ಆ್ಯಕ್ಚುಲಿ ಮೈಂಡ್ ಮೈಂಡ್ ಸೆಟ್ಟಲ್ಲಿ ಒಂದೇ ಇದ್ದಿದ್ದು ಅವತ್ತು. ಈ ಸೀರೆಗಳೆಲ್ಲ ತಗೋಬೇಕಾದ್ರೆ ಮಮ್ಮಿ ಮನೆ ಗೃಹ ಪ್ರವೇಶಕ್ಕಾಗುತ್ತೆ ಬಿಡು, ಮಮ್ಮಿ ಮನೆ ಗೃಹ ಪ್ರವೇಶ ಆ ಶಾಸ್ತ್ರ ಈ ಶಾಸ್ತ್ರ ಏನಾದರೂ ಒಂದು ಇರುತ್ತಲ್ವ, ಸೊ ಆ ಟೈಮಲ್ಲಿ ಆ ಪೂಜೆ ಈ ಪೂಜೆ ಅಂತ ಅಂದ್ಬಿಟ್ಟು ಆಗುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದು. ಸೊ ಒಂದಿಷ್ಟು ಸೀರೆ ತೊಗೊಂಡಿದ್ದೀನಿ. ಆ್ಯಂಡ್ ಇಷ್ಟರಲ್ಲಿ ಒಂದು ಎರಡು ಒಂದು ಮೂರು ಸೀರೆದು ಕುಚ್ಚು ಹಾಕಿಸ್ತೀನಿ, ಬ್ಲೌಸ್ ಹೊಲಿಸ್ತೀನಿ, ಒಂದೆರಡು ಇಟ್ಟಿರ್ತೀನಿ. ಯಾಕಂದರೆ ನಾನು ಇವಾಗ ಹೊಲ್ಸ್ಕೊಂಬಿಟ್ರೆ ಮತ್ತೆ ಅದನ್ನ ಹಾಕೊಂಡ್ಬಿಡ್ತೀನಿ. ಸೊ ಅದಕ್ಕೆ ಅದನ್ನ ಹಾಗೆ ಇಟ್ಟಿರ್ತೀನಿ. ಸೊ ಬರೀ ಇವಾಗ ಬೇಗ ಬೇಗ ಪ್ಯಾಕ್ ಮಾಡ್ಕೊಳ್ಳೋಣ. ಓಕೆ ಗಾಯ್ಸ್, ಸೊ ಬಿಟ್ವಿ ನಾವು ಮನೆ ಆವಾಗಲೇ ಬಿಟ್ವಿ. ಇನ್ನೇನು ರಾಮನಗರ ರೀಚ್ ಆಗ್ತಾ ಇದ್ವಿ. ಆ್ಯಂಡ್ ರಾಮನಗರದಲ್ಲಿ ಶಾರದಾಕ್ಕ ಅವ್ರನ್ನ ಪಿಕ್ ಮಾಡಿಕೊಂಡು ಮತ್ತೆ ಇಲ್ಲಿಂದ ಮಂಡ್ಯಗೆ ಹೋಗೋದು. ಆ್ಯಂಡ್ ನನ್ನ ಮಗ ನೋಡಿ ಅಲ್ಲಿ ಹಿಂದೆಗಡೆ ಮಲ್ಕೊಂಡ್ಬಿಟ್ಟಿದ್ದೆ. ಇಲ್ಲೇ ಮಲಗಿದ್ದ, ನಂಗೆ ಯಾಕೋ ಹೊಟ್ಟೆ ನೋವ್ತಿತ್ತು ಮಗನೆ, ಅಲ್ಲಿ ಹಿಂದೆಗಡೆ ಹೋಗಿ ಮಲ್ಕೊ ಮಗನೆ ಅಂದ ತಕ್ಷಣ ಹೋಗ್ಬಿಟ್ಟು ಮಲ್ಕೊಂಬಿಟ್ಟ. ಸೊ ಎಸ್, ಇವಾಗ ಹೋಗ್ತಾ ಇದೀವಿ. ರೀ, are you excited ನಿಮ್ಮೂರಿಗೆ ಹೋಗ್ತಾ ಇದೀಯಾ ಅಂತ?
ಏನನ್ನ ಹತ್ತು ವರ್ಷಕ್ಕೆ ಒಂದ್ಸಲ ಹೋಗ್ತಾ ಇದೀನಿ.
ಅಂದ್ರೂ ವರ್ಷದಲ್ಲೂ ಎಷ್ಟ್ ಸತಿ ಹೋಗ್ಬಿಡ್ತೀಯ ತಗೊಳಪ್ಪ ನೀನ್ ತಾನೆ? ಎರಡು ಸತಿ ಮೂರ್ ಸತಿ ಹೋಗ್ತೀಯ ವರ್ಷಕ್ಕೆ ಅಷ್ಟೇ.
ಏನ?
ಇನ್ನೇನು?
ಹದಿನೈದು ದಿನಕ್ಕೆ ಒಂದ್ಸಲ ಮಿಸ್ ಮಾಡ್ದಂತ ಹೋಗ್ತಿದ್ದೆ, ಈಗ ಜಸ್ಟ್
ಕೊತ್ತತ್ತಿಗೆ, ಕೊತ್ತತ್ತಿಗೆ, ಮಂಡ್ಯಾಗಲ್ಲ ಕೊತ್ತತ್ತಿಗೆ. ಇವ್ರ ಊರ ಹೆಸರು ಕೊತ್ತತ್ತಿ. ಪುನೀತಪ್ಪ ಅವ್ರ ಊರ ಹೆಸರು ಕೊತ್ತತ್ತಿ. ಕೊತ್ತತ್ತಿ ಅಂತ ಯಾಕೆ ಹೆಸರು ಬಂತು ಪುನಿ? ಕೊತ್ತಿ ಏನಾದ್ರು ಹತ್ತಿತ್ತಾ?
ಗೊತ್ತಿಲ್ಲ.
ಹ್ಮ್ ಸೊ ಫೈನಲಿ ನಾವು ಇವಾಗ ರಾಮನಗರದಲ್ಲಿದ್ದೀವಿ. ಇನ್ನೇನು ಎಲ್ಲ ಇವ್ರೆ
ಹ್ಮ್.
ಮುಂದೆ ಎಲ್ಲ ಫಸ್ಟ್. ಸೊ ಇವಾಗ ಶಾರದಾಕ್ಕ ಅವ್ರನ್ನ ಪಿಕ್ ಮಾಡಿ ಮತ್ತೆ ಹೋಗೋದು. ಸೊ ಹೇಗಿದ್ರು ಇಬ್ಬರು ಒಟ್ಟಿಗೆ ಹೊರಟಿದ್ವಿ. ಆ್ಯಂಡ್ ಮತ್ತೆ ಸಂಜೆ ವಾಪಸ್ ಬರಬೇಕಿತ್ತಲ್ಲ, ಸೊ ಅದಕ್ಕೆ ಬೇಕು ಎರಡು ಎರಡು ಕಾರ್ ಎಂತಕ್ಕೆ, ಒಂದೇ ಕಾರಲ್ಲಿ ಹೋಗೋಣ, ನಾವೇ ಹೀಗೆ ಪಿಕ್ ಮಾಡ್ತೀವಿ ಅಂತ ಹೇಳಿದ್ವಿ. ಸೊ ಹಾಗೆ ಪಿಕ್ ಮಾಡ್ಕೊಂಡು ಇವಾಗ ನಾವು ಎಲ್ಲರೂ ಹೋಗ್ತಾ ಇದ್ದೀವಿ. ನಾನು ಅಲ್ಲಿಗೆ ಹೋಗ್ಬಿಟ್ಟು ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ಮನೇಲೇನು ರೆಡಿ ಆಗಿರಲಿಲ್ಲ, ಬರೀ ಸೀರೆ ಮತ್ತು ಬಳೆ ಎಲ್ಲನೂ ಎತ್ತಿಟ್ಕೊಂಡಿದ್ದೆ ಅಷ್ಟೇ.
ಚೆನ್ನಾಗಿದ್ರ?
ಅಪ್ಪ ಚೆನ್ನಾಗಿದ್ದೀರಪ್ಪ?
ಯಾರದು? ಯಾರೋಳು?
ಯಾರಪ್ಪ ನಾನು?
ಹೆಂಗ್ ನಗ್ತಾನೆ ನೋಡು. ಯಾರದು? ಜಾನ್ವಿ.
ಜಾನ್ವಿ.
ಹ್ಮ್, ನಾನು ಶಾರದಾ. ಅವ್ರು ಶಾರದನ್ ಕರ್ಸು ಅಂತ.
ತಿಂಡಿ ತಿಂದ್ರಾ? ಇನ್ನೂ ತಿಂದಿಲ್ವಾ? ಏಕೆ ಇನ್ನ ಕೊಟ್ಟಿಲ್ವಾ? ಯಾಕಮ್ಮ ಇನ್ನ ಕೊಟ್ಟಿಲ್ವಂತೆ? ತಿಂಡಿ ಇನ್ನ ಕೊಟ್ಟಿಲ್ವಂತೆ?
ತಿಂದಿದಂತ ಇದ್ದಾನೆ.
ಹ್ಞೂ ಕೊಟ್ಟಿಲ್ವಂತೆ ಇನ್ನ.
ಹಾಕೊಡ್ತೀನಿ.
ಮೊಸರು ತಂದ್ರ?
ಏ ಮೊಸರು ಕೇಳ್ಕೊಳ್ತು.
ಮೊಸರಿಲ್ಲ.
ಮತ್ತೆ ನಾನು ಮೊಸರು ಬಜ್ಜಿ ಕುಯ್ತಾ ಕೂತೀನಲ್ಲ, ಇಲ್ಲೇ ಅದ ನೀವು ಅಮ್ಮಂತ ಓಡ್ರಿ ಬಂತ ಪೆಟ್ಟಿಗೆ ಅಂಗಡಿಗೆ
ಅಲ್ಲೇ ತಗೋ. ಏ ಗೊತ್ತಿಲ್ಲ, ಅದೆಲ್ಲ ಹೊಸ ಅಂಗಡಿಗೆ ಹೋಗು.
ಇಲ್ಲೇ ಕೆಳಗೆ.
ಏ
ನಾನು ನೋಡ್ಕೊಂಡು ಅಲ್ಲಿ ಮೇಲ್ಗಡೆ ಅದು ಕ್ಲೋಸು.
ಎರಡಂಗಡಿಗೆ ಹೋಗ್ಬಿಟ್ಟು
ಏನು ಮಾಡ್ತಾ ಇದ್ದೀರಪ್ಪ?
ಚೆನ್ನಾಗಿದ್ದೀರಾ ಕೇಳ್ದೆ
ಸ್ವಲ್ಪ ಹಾಕ್ಲಾ?
ಚೂರಾಕಿ.
ನೀನ್ ಕೇಳ್ದೆ ನೀನು ಅಜ್ಜಿನ?
ಸ್ಪೂನ್ ಬೇಕಾ ಅವ್ರಿಗೆ?
ಇಲ್ಲ ಇಲ್ಲ ಬೇಡ, ಅವ್ರ ಕೈಯಲ್ಲೇ.
ನಿನ್ಗೋಸ್ಕರನೇ ನಾನು ಕರ್ದಿರೋದು ನಿಮ್ಮಪ್ಪ ನಿಮ್ಮಮ್ಮನ್ನ. ಓ ಸಾರಿ ಬೇರೆ ಯಾಕೆ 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 ಒಂದು ವರ್ಷ ನೀನು ಬರ್ಲಿಲ್ಲ ನೀನು.
ನಾವು ಹೋಗೋ ಅಷ್ಟರಲ್ಲಿ ನಮ್ಮ ಅತ್ತೆ ಪಲಾವ್ ಮಾಡಿದರು. ಸೊ ಪಲಾವ್ ಎಲ್ಲ ತಿಂದ್ಕೊಂಡು ಮತ್ತೆ ಇವಾಗ ಎಲ್ಲರೂ ರೆಡಿ ಆಗ್ತಾ ಇದ್ದೀವಿ. ಶಾರದಕ್ಕ ಸ್ಯಾರಿ ಚೆನ್ನಾಗಿದೆಯಲ್ಲ, ನಂಗೆ ತುಂಬ ಇಷ್ಟ ಆಯಿತು. ಅದೊಂಥರ mustard yellow with purple colour ಬಾರ್ಡರ್ಗೆ ಬನಾರಸ್ ಸ್ಯಾರಿ ಚೆನ್ನಾಗಿತ್ತು. ಆ್ಯಂಡ್ ನಾನು ಬಂದು ಈ ಒಂದು ಬ್ಲೂ ಕಲರ್ ಸ್ಯಾರಿ ಮತ್ತು ಅಮ್ಮ ಬಂದು ಕೃತಿಕಾ ಕೊಡಿಸಿದ ಸ್ಯಾರಿ ಅಂದರೆ ಗೌರಿ ಹಬ್ಬಕ್ಕೆ, ಸೊ ಅದನ್ನು ಉಟ್ಕೊಂಡಿದ್ರು. ಸೊ ಎಲ್ಲರೂ ಹೊಸ ಸ್ಯಾರಿ ಉಟ್ಕೊಂಡು ಇವಾಗ ರೆಡಿ ಆಗ್ತಾ ಇದ್ದೀವಿ ಹೋಗೋದಕ್ಕೆ ಅಂತ ಹೇಳಿ. ಸೊ ಇವಾಗ ನಾನು ರೆಡಿ ಆಗ್ತಾ ಇದ್ದೀನಿ. ಆ್ಯಂಡ್ ಅಮ್ಮನೂ ಕೂಡ ಬಂದ್ಬಿಟ್ಟು ಇವಾಗ ಬೈತಾರೆ ನೋಡಿ. ಸೊ ಫಸ್ಟ್ ಟೈಮ್ ನಮ್ಮ ಅತ್ತೆ ನಮಗೆ ಹೆಂಗೆ ಬೈತಾರೆ ಅಂತ ನಿಮಗೆ <laughs> ಕೇಳಿಸ್ತೀನಿ. ಅಂದರೆ ನಾರ್ಮಲಾಗಿ ಬೇಗ ಬೇಗ ನಡೀರಿ, ಲೇಟ್ ಆಗಿಬಿಡುತ್ತೆ ಅಂತ ಅವರು ಅವ್ರ ಟೆನ್ಷನ್ ಅವರಿಗೆ.
ಮತ್ತೆ ತಗೊಂಬ ನಡೀರಿ ಬಿರ್ಬಿರ್ನೆ. ಮತ್ತೆ ಹನ್ನೆರಡು ಗಂಟೆ ಜಾನ್ವಿ. ಓ ಜಾನ್ವಿ, ಅಲ್ಲಿ ಹೋಗಿ ನಾವು ಮಾಡಿ ಮಟ್ಟಿ ಎಲ್ಲ ರೆಡಿ ಮಾಡ್ಕೊಂಡು ಹೋಗೋದಕ್ಕಾಗಲ್ವಾ? ನಾ ದೇವ್ರ ನೋಡ್ ದೇವ್ರ ನೋಡಕ್ಕಿಲ್ವ ಜಾನ್ವಿ?
ಅಲ್ಲಿ ಹೋಗಿ ಸುಮ್ಮನೆ ಬಿಸಿಲಲ್ಲಿ ನಿಂತ್ಕೋಬೇಕು.
ಅವೆಲ್ಲ ಪ್ರತಿ ವರ್ಷ ಸಿಕ್ಕದೆ.
ಆ್ಯಂಡ್ ನಾನು ಬಂದು ಪೂಜೆ ಮಾಡೋ ಹಾಗಿತ್ತಿಲ್ಲ, ಸೊ ಅದಕ್ಕೆ ಅಕ್ಕನೇ ಪೂಜೆ ಮಾಡ್ತಾ ಇದ್ದಾರೆ. ಸೊ ಪೂಜೆ ಎಲ್ಲ ಮಾಡಿ ಮನೆ ದೇವರಿಗೆ ಅದಾದಮೇಲೆ ಆರತಿನ ತಗೊಂಡು ಹೋಗಬೇಕು. ಊರಲ್ಲೆಲ್ಲರೂ ಇನ್ನೇನು ಆರತಿ ಹೊರಡುತ್ತೆ ಅಂತ ಕಾಲ್ ಮಾಡ್ತಾರೆ. ಸೊ ಆ ಟೈಮಲ್ಲಿ ನಾವು ಕೂಡ ಇಲ್ಲಿಂದ ಹೊರಡ್ತೀವಿ. ಸೊ ಈ ರೀತಿಯಾಗಿ ಮನೆಯಲ್ಲಿ ಎಲ್ಲ ಪ್ರಿಪರೇಷನ್ಸು ಕೂಡ ನಡೀತಾ ಇತ್ತು. ಆ್ಯಂಡ್ ಕೃತಿಕಾ ಯಾಕೆ ಬಂದಿಲ್ಲ ಅಂತ ಕೇಳ್ಬೋದು. ಸೊ ಕೃತಿಕಾಗೆ ಒಂದು ಸ್ವಲ್ಪ ಹುಷಾರಿತ್ತಿಲ್ಲ, ಸೊ ಅದಕ್ಕೆ ಕೃತಿಕಾ ಬರೋಕ್ಕಾಗಿರಲಿಲ್ಲ. ಸೊ ನಾವು ಹೋಗೋ ಮುಂಚೆನೇ ದೇವ್ರ ಮನೆಯೆಲ್ಲನೂ ಕೂಡ ಈ ಥರ ಫುಲ್ಲು ಹೂವಿನ ಅಲಂಕಾರ, ಅಂದರೆ ಕ್ಲೀನಾಗಿ ದೇವ್ರ ಪಾತ್ರೆ ಎಲ್ಲ ತೊಳೆದು ಎಲ್ಲ ಜೋಡಿಸಿ ಹೂವಿನ ಅಲಂಕಾರ ಎಲ್ಲನೂ ಕೂಡ ಮಾಡಿಟ್ಟಿದ್ರು ನಮ್ಮತ್ತೆ. ಸೊ ನಾವು ಹೋದ ತಕ್ಷಣ ಬರೀ ತಿಂಡಿ ಮಾಡಿದ್ವಿ, ರೆಡಿ ಆದ್ವಿ, ಮತ್ತು ಇದು ತಂಬಿಟ್ಟು ಆರತಿ ಎಲ್ಲ ತಗೊಂಡು ಹೊರಟ್ವಿ.
ಓಕೆ ಗೈಸ್, ಸೊ ಇವಾಗ ಫುಲ್ ರೆಡಿ ಆಗಿದ್ದೀವಿ. ನಾನು ಬ್ಲೂ ಕಲರ್ ಸ್ಯಾರಿ, ಅಕ್ಕ ಯೆಲ್ಲೋ ಕಲರ್ ಸ್ಯಾರಿ, ಅಮ್ಮನೂ ಯೆಲ್ಲೋ. ಅಕ್ಕ ಮತ್ತೆ ಅಮ್ಮ ಇಬ್ರು ಮ್ಯಾಚಿಂಗ್ ಮ್ಯಾಚಿಂಗ್. ನಾನು ಅವ್ರ ನೋಡಿ ಬರಮ್ಮ ಇಲ್ಲಿ ನೋಡಿ, ಇವರಿಬ್ರು ಮ್ಯಾಚಿಂಗ್ ಮ್ಯಾಚಿಂಗ್ ಆಲ್ಮೋಸ್ಟ್ ಅಲ್ವಾ ಕಲರು?
ಹಾಂ, ಗ್ರೀನು ಅಂತದ್ದು
ಅದ ಬಾರ್ಡರ್ ಅವ್ರದ್ದು ಗ್ರೀನು, ನಿಮ್ಮದು ಪರ್ಪಲ್. ನಾನು ಫುಲ್ ಟೋಟಲ್ ಡಿಫ್ರೆಂಟ್. ಸೊ ಮೂರು ಜನನು ರೆಡಿ ಆಗಿದ್ದೀವಿ ಆ್ಯಂಡ್ ಇವಾಗ ಹೊರಡ್ತಾ ಇದೀವಿ ದೇವಸ್ಥಾನಕ್ಕೆ. ಸೊ ಹೊರಡೋಣ, ಇವಾಗ ಬನ್ನಿ ಹೋಗೋಣ, ನಮ್ಮೂರು ಕರ್ಕೊಂಡು ಹೋಗ್ತೀವಿ.
ಓಕೆ.
ಆ್ಯಂಡ್ ಗೈಸ್, ಇದು ಬಂದು ನನ್ನ ಸ್ಯಾರಿ. ಸೊ ಈ ಒಂದು ಸ್ಯಾರಿ ನಾನು ನನ್ನ ಹತ್ರನೇ ಪರ್ಚೇಸ್ ಮಾಡಿರೋದು. ರಾಯಲ್ ಬ್ಲೂ ಕಲರಲ್ಲಿ ನನ್ನ ಹತ್ರ ಇರಲಿಲ್ಲ ಅಂತ ಹೇಳಿಬಿಟ್ಟು ಕ್ರೇಪ್ ಸಿಲ್ಕ್ ತೊಗೊಳಕ್ಕೆ ಹೋದರೂ ತುಂಬ ಜಾಸ್ತಿ ರೇಟ್ ಆಗುತ್ತೆ ಪ್ಯೂರ್ ಕ್ರೇಪ್ ಸಿಲ್ಕ್. ಸೊ ಅದಕ್ಕೆ ಸೆಮಿ ಕ್ರೇಪ್ ಸಿಲ್ಕ್ನೇ ತೊಗೊಳ್ಳೋಣ ಅಂತ ಹೇಳಿ ಇದನ್ನ ತೊಗೊಂಡೆ. ಆ್ಯಂಡ್ ಈ ರೀತಿಯಾಗಿ ಬ್ಲೌಸ್ ಹೊಲ್ಸ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ಈ ಥರ ಫುಲ್ ಕವರ್ ನೆಕ್ ಬ್ಲೌಸ್ ಹೊಲ್ಸ್ಕೊಂಡಿರೋದು. ಹೇಗೆ ಕಾಣಿಸ್ತಿದೆ ಅಂತ ಕಾಮೆಂಟ್ ಮಾಡಿ.
ಯಾವ್ಯಾವ ಕಳ್ಸ ಮಕ್ಕಳನ್ನ ಮಾಡ್ಬಿಟ್ಟು ಜೋಪಾನ.
ಈಗ ಎತ್ಕೋತೀನಿ ಬಿಡಿಯತ್ತೆ, ನಮ್ಮ ಮೇಲೆ ಮಾಡಲ್ವ?
ಅದು ಅದೆಂಥದ್ದು ಗಟ್ಟಿ ಭಾರ ಐತಲ್ಲ, ಅದು ಕಳಸ ಚಿಕ್ಕದಲ್ಲ
ಹಾಂ
ಈಗ ನಾವು ಇದಕ್ಕೆಲ್ಲ ತಂಬಿಟ್ಟು ಹಾಕಿ ತಗೊಂಡು ಹೋಗ್ತೀವಲ್ಲ ರಾಮನಗರ.
ಅದಕ್ಕೆ.
ಊದ್ಬಿಟ್ಟಿಲ್ಲ ತಗೊಂಡ್ಬಿಡಿ.
ಹಾಂ
ಜರ್ನಿ ನೀರು ಬಿದ್ದೈತೆ.
ಓ ಯಾರು ನೀರು.
ಹ್ಮ್.
ಸೊ ತಂಬಿಟ್ಟು ಕೂಡ ಈ ಥರ ರೆಡಿ ಮಾಡಿದ್ರು, ಚೆನ್ನಾಗಿತ್ತು ಟೇಸ್ಟ್ ತಂಬಿಟ್ಟದ್ದು. ಸೊ ತಂಬಿಟ್ಟು ಆರತಿ ಎಲ್ಲ ಮಾಡಬೇಕಲ್ಲ, ಸೊ ಅದಕ್ಕೆ ಎಲ್ಲನೂ ಪ್ರತಿಯೊಂದು ರೆಡಿ ಮಾಡಿ ಇಟ್ಟಿದ್ರು ನಾವು ಹೋಗೋ ಅಷ್ಟರಲ್ಲಿ. ಆ್ಯಂಡ್ ನಾವು ಕೂಡ ಇವಾಗ ಹೊರಡ್ತಾ ಇದ್ದೀವಿ ಹೋಗೋದಕ್ಕೆ, ದೇವಸ್ಥಾನಕ್ಕೆ ಹೋಗೋದಕ್ಕೆ. ಸೊ ಕೊತ್ತತ್ತಿಲಿ ಚಾಮುಂಡೇಶ್ವರಿ ದೇವಸ್ಥಾನ ಅಂತಿದೆ. ಇದು ಬಂದು ವೀಕ್ ಡೇನೇ ಮಾಡುವಂಥ ಹಬ್ಬ ಆಯಿತಾ. ಅಂದರೆ ಹುಣ್ಣಿಮೆ ಆಗಿ ಟ್ಯೂಸ್ಡೇ ಆ ಥರ ಏನೋ ಒಟ್ಟಿನಲ್ಲಿ ಟ್ಯೂಸ್ಡೇನೇ ಬರುತ್ತೆ. ಟ್ಯೂಸ್ಡೇ ಹೋಗಿ ಹಬ್ಬ ಮಾಡ್ತಾರೆ ತುಂಬ ಜೋರಾಗಿ. ಮಂಡೇ ಬಂದುಬಿಟ್ಟು ಫುಲ್ಲು ಹೋಮ ಎಲ್ಲನೂ ಕೂಡ ಮಾಡ್ತಾರೆ, ಚಂಡಿಕಾ ಹೋಮ ಅಂತ ಹೇಳ್ತಾರೆ. ಸೊ ಎಲ್ಲ ಹೋಮ ಎಲ್ಲ ಮಾಡಿ ಮತ್ತು ಟ್ಯೂಸ್ಡೇ ಜಾತ್ರೆ ಇರುತ್ತೆ. ಪುನೀತ್ ಬರಲಿಲ್ಲ ನಮ್ಮ ಜೊತೆ, ಹೇಮಂತ್ ಅಣ್ಣನೇ ಕರ್ಕೊಂಡು ಹೋಗಿದ್ದು. ಪುನೀತ್ಗೆ ಮೀಟಿಂಗ್ ಇತ್ತು ಅಂತ ಹೇಳಿಬಿಟ್ಟು. ಸೊ ನಾವೇ ಹೋದ್ವಿ. ಆ್ಯಂಡ್ ಊರಿಗೆ ಊರಲ್ಲಿ ಹೋಗಿ ನಮ್ಮ ಮನೆ ಹತ್ರ ಕಾರ್ನ ನಿಲ್ಲಿಸ್ಬಿಟ್ಟು ಮತ್ತು ದೇವಸ್ಥಾನದ ಹತ್ರ ನಡ್ಕೊಂಡು ಹೋದ್ವಿ.
ಓ ಕೋಳಿ ಇಲ್ಲವೇ ಏನು
ಸೊ ನಮ್ಮ ಅತ್ತೆಗೆ ಆಸೆ ಇತ್ತು ಆರತಿ ಜೊತೆಗೆ ಹೋಗಬೇಕು ಅಂತ, ಬಟ್ ನಾವು ಹೋಗೋಷ್ಟರಲ್ಲಿ ಆರತಿ ಆಲ್ರೆಡಿ ಹೊರಟ್ಬಿಟ್ಟಿತ್ತು.
ಏನೋ ಚೆನ್ನಾಗಿದ್ಯೇನೋ?
ಸೊ ನಾವಲ್ಲಿ ರೀಚ್ ಆಗೋಷ್ಟರಲ್ಲಿ ಆರತಿ ಎಲ್ಲ ಒಂದು ಈ ಥರ ಸೀರೆಗಳೆಲ್ಲ ಹಾಸಿರ್ತಾರೆ, ಅದ್ರ ಮೇಲೆಲ್ಲ ಆರತಿ ಇಟ್ಕೊಂಡು ಕೂತಿರ್ತಾರೆ.
ನಡೀರವ ನಡೀರಿ. ಏಮಂತ ಕೋಳಿ ತರಕ್ ಹೋದ ನಡಿ, ಅಲ್ಲಿ ಮಡಿ ಮೇಲೆ ಮಡ್ಕೊಳ್ಳಿ.
ಸೊ ಪ್ರತಿಯೊಬ್ಬರು ಕೂಡ ಕೂತಿದ್ರು. ಆ್ಯಂಡ್ ನಾವು ಕೂಡ ಅಲ್ಲೇ ಹೋಗ್ಬಿಟ್ಟು ಸೈಡಲ್ಲಿ ಕೂತ್ಕೊಂಡು ಮತ್ತೆ ಹೋಗ್ಬಿಟ್ಟು ಎಲ್ಲರೂ ದರ್ಶನ ಮಾಡ್ಕೊಂಬರೋದು ಹಾಗೂ ರಂಗ ಕುಣಿಯೋದು ಅಂತ ಕರೀತಾರಲ್ಲ, ಆ ಥರ ರಂಗ ಕುಣಿತ ಇರುತ್ತೆ. ಮತ್ತು ಒಂದು ಕಡೆ ಈ ಥರ ಕರ್ಗ ಎತ್ಕೊಂಡು ಇದು ಮಾಡ್ತಾ ಇರ್ತಾರೆ.
ಹಿಂಗ್ ಲೈನಾಗಿ ನಿಂತಿರ್ತಾರೆ ನೋಡಿ.
ಸೊ ಈ ಥರ ಎಲ್ಲ ಪೂಜೆಗಳೆಲ್ಲ ನಡೀತಾ ಇತ್ತು.
ನೋಡಿ ನೆಳ್ಳಕ್ ನಡೀರಿ, ಎಲ್ಲಾರ ನೆಳ್ಳಕ್ ನಿಂತ್ಕೊಳ್ಳಿ.
ತೆಂಗಿನ ಮರದ ಕೆಳಗೆ.
ಅಲ್ಲೇ ಮಡಗದ ಮಡಗು ಅಂದ್ರೆ ಇದೆಲ್ಲ ಹಾಕ್ತಾ
ಇಟ್ಬಿಡಕ್, ಇಲ್ಲೇ ನಿಲ್ಸ್ಬಿಡಕ.
ಮ್ಯಾಚ್ ಬಾಕ್ಸ್ ಬೇಕು.
ಆ್ಯಂಡ್ ಇಲ್ಲಿ ಫುಲ್ ಲೈನಲ್ಲಿ ಒಟ್ಟಿಗೆ ಕೂತಿರ್ತಾರೆ ಎಲ್ಲರೂ ಆರತಿ ಇಟ್ಕೊಂಡು.
ನನ್ ಮಗ ಹುಷಾರು.
ಏನಪ್ಪ ಅಂದರೆ ಅಮ್ಮ ಹಾಗೆಯೇ ನಾನು ಪೂಜೆ ಮಾಡಿಸ್ಕೊಂಡು ಮಕ್ಳಿಗೂ ಕೂಡ ದರ್ಶನ ಮಾಡಿಸ್ಕೊಂಡು ಬರ್ತೀನಿ, ನೀವು ಇಲ್ಲೇ ಇರಿ ಅಂತ ಹೇಳ್ಬಿಟ್ಟು ಅವರು ಕೂಡ ಹೋದರು. Because ಅಲ್ಲಿ ದೇವಸ್ಥಾನ ಹತ್ರ ತುಂಬಾ ರಶ್ ಇರುತ್ತೆ. ಅಂದರೆ ಈ ತಂಬಿಟ್ಟು ಆರತಿ ಎಲ್ಲ ಮಾಡಾದಮೇಲೆ ತಂಬಿಟ್ಟೆಲ್ಲ ಮುಗೀತಾರೆ, ಅದಾದಮೇಲೆ ರಶ್ ಒಂದು ಸ್ವಲ್ಪ ಕಡಿಮೆ ಆಗೋದು ದೇವಸ್ಥಾನದ ಹತ್ರ.
ಆ ನನ್ ಮಗ ಅಂತೂ ಹಂಗಂಗೆ ನುಗ್ತಾನೆ ಬರೀ ಕಾಲಲ್ಲಿ.
ಅದಾದಮೇಲೆ ಅಡುಗೆ ಊಟ ಅದ್ರ ಟೈಮ್ ಆಗಿಬಿಡುತ್ತೆ, ಎಲ್ಲರೂ ಹೊರಟ್ಬಿಡ್ತಾರಲ್ಲ, ಸೊ ಅವಾಗ ಸ್ವಲ್ಪ ಕಡಿಮೆ ಆಗುತ್ತೆ. ಸರಿ ನೀವು ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಬನ್ನಿ, ಆಮೇಲೆ ನಾವು ಹೋಗ್ತೀವಿ ಅಂತ ಹೇಳಿದ್ವಿ. ಆ್ಯಂಡ್ ಅಲ್ಲಿ ನೋಡಿ, ಅಲ್ಲಿ ಕರ್ಗ ಕಾಣಿಸ್ತಾ ಇದೆಯಲ್ಲ ನಿಮಗೆ. ಸೊ ಒಂದು ಕಡೆ ಕರ್ಗ ನಡೀತಾ ಇತ್ತು, ಒಂದು ಕಡೆ ರಂಗ ಕುಣಿತಾ ಇತ್ತು.
ಇಲ್ಲೇ ಯಾರ ಹತ್ರನಾದ್ರೂ ಈಸ್ಕೊಳ್ಳೋಣ ಅಂತ ಒಂದು
ಎಲ್ಲ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಏನಪ್ಪ ಅಂದರೆ ಮಕ್ಕಳು ಜೊತೇಲಿರ್ತಾರಲ್ಲ, ಅವ್ರಿಗೆ ಬರೀ ಅದು ಅಲ್ಲಿ ಜಾತ್ರೆನೂ ಇರೋದ್ರಿಂದ ಆಟ ಸಾಮಾನು ಅದು ಬೇಕು ಇದು ಬೇಕು ಅಂತ ಅವರು ಇದು ಮಾಡ್ತಾ ಇರ್ತಾರೆ. ಅಲ್ದಂತೆ ಹೀಗೆ ನೋಡೋಕ್ಕೆ ಪೀಸ್ಫುಲ್ಲಾಗಿ ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲಿ ತಂಬಿಟ್ಟು ಆರತಿ ನೋಡ್ಬೋದು, ಎಲ್ಲರೂ ಎಷ್ಟು ಚೆನ್ನಾಗಿ ತಂಬಿಟ್ಟು ಮೇಲೆ ಅಲಂಕಾರ ಮಾಡ್ಕೊಂಡು ಬಂದಿದ್ದಾರೆ, ಫುಲ್ ಹೂವಿನ ಅಲಂಕಾರ ಎಲ್ಲ.
ಆ ತಂಬಿಟ್ನ ಈ ತರ ನೀಟಾಗಿ ಫುಲ್ ಅಲಂಕಾರ ಮಾಡ್ಕೊಂಡ್ ತಗೋಬರ್ಬೇಕು.
ಸೊ ಅದಕ್ಕೆ ಶಾರದಾಕಂಗೆ ಹೇಳ್ತಾ ಇದ್ದೆ, ಅಕ್ಕ ಅಮ್ಮ ಈ ಸತಿ ಒಂದೊಂದು ಹೂವು ಇಟ್ಟೈತೆ, ನಾವು ನೆಕ್ಸ್ಟ್ ಸತಿ ನಾವು ಕೂಡ ಇದೇ ರೀತಿಯಾಗಿ ಫುಲ್ ಅಲಂಕಾರ ಮಾಡ್ಕೊಂಬರೋಣ ಅಂತ.
ಮತ್ತೆ ಸೀದಾ ಅಲ್ಲ ಪಾಪ ಇವಮ್ಮ ಇಷ್ಟಾರು ಮಾಡೋಳು ಕೈಲಿ ಅಷ್ಟು ಆಯ್ತದ.
ಅದಕ್ಕೆ ಅಕ್ಕ ಹೇಳ್ತಾ ಇತ್ತು, ಅಯ್ಯೋ ನಾವಿರೋ ಬ್ಯುಸಿನಲ್ಲಿ ಜಾನ್ವಿ ಬಂದ್ಬಿಟ್ಟು ಆರತಿ ಮಾಡ್ಕೊಂಡು ಹೋದ್ರೇ ಸಾಕಾಗಿರುತ್ತೆ ಅಂತ. ಬಟ್ ಎಲ್ಲನೂ ಮಾಡಬೇಕು, ಚೆನ್ನಾಗಿರುತ್ತೆ. ಆದರೆ ಅದೇ ಲೈಫ್ ಇತ್ತೀಚೆಗೆ ಹೆಂಗೆ ಓಡ್ತಾ ಇದೆ ಅಂದರೆ ಯಾವುದಕ್ಕೂ ಟೈಮೇ ಕರೆಕ್ಟಾಗಿ ಮ್ಯಾನೇಜ್ ಮಾಡೋಕ್ಕಾಗ್ತಾಯಿಲ್ಲ ನಮಗೆ ಆ ರೀತಿಯಾಗಿ. ಆ್ಯಂಡ್ ಇಲ್ಲಿ ಅಲ್ಲಿ ನೋಡ್ಬೋದು ಒಬ್ಬರು ಕರ್ಗ ಎತ್ಕೊಂಡು ಇದು ಮಾಡ್ತಾ ಇದ್ದಾರೆ. ಸೊ ಈ ಕಡೆ ಸೈಡ್ ಬಂದ್ಬಿಟ್ಟು ಉತ್ನಳ್ಳಿ ಅಮ್ಮನ ದೇವಸ್ಥಾನ ಅಂತ ಇದೆ. ಸೊ ಉತ್ನಳ್ಳಿ ಅಮ್ಮನ ದೇವಸ್ಥಾನದ ಹತ್ರ ಬಂದಿದೆ ಇವಾಗ ಕರ್ಗ. ಉತ್ನಳ್ಳಿ ಅಮ್ಮನ ದೇವಸ್ಥಾನ ಅಂದರೆ ತ್ರಿಪುರ ಸುಂದರಿ ದೇವಸ್ಥಾನ ಗೊತ್ತಿರಬೇಕು ತುಂಬ ಜನಕ್ಕೆ. ಸೊ ತ್ರಿಪುರ ಸುಂದರಿನೇ ಉತ್ನಳ್ಳಿ ಅಮ್ಮ ಅಂತಲೂ ಕೂಡ ಕರೀತಾರೆ. ಹಾಗೂ ಮೇಯ್ನಾಗಿ ನಾನ್ ವೆಜ್ ಅಂದರೆ ಈ ಕೋಳಿ ಕುಯ್ಯೋದು, ಮರಿ ಕಡಿಯೋದೆಲ್ಲ ಮಾಡೋದು ಉತ್ನಳ್ಳಿ ಅಮ್ಮಂಗೆನೆ. ಸೊ they ಚಾಮುಂಡೇಶ್ವರಿಗೆ ಹೋಗ್ಬಿಟ್ಟು ಈ ಥರ ತಂಬಿಟ್ಟು ಆರತಿ ಮಾಡ್ಕೊಂಡು ಬಂದಮೇಲೆ ಉತ್ನಳ್ಳಿ ಅಮ್ಮಂಗೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಮತ್ತು ಮರಿ ಅಥವಾ ಕೋಳಿ ಏನೋ ಒಂದು ಕಡ್ದ್ಬಿಟ್ಟು ನಾನ್ ವೆಜ್ ಮಾಡಬೇಕು. ಈ ರೀತಿ ಶಾಸ್ತ್ರ ಅವಾಗ್ಲಿಂದನೂ ಮಾಡ್ಕೊಂಡು ಬಂದಿರೋದು.
ದೇವಸ್ಥಾನದ ಒಳಗಡೆ ಹೋಗೋಕ್ಕೆ ತುಂಬಾ ರಶ್ ಇರುತ್ತೆ. ಆ್ಯಂಡ್ ಇಲ್ಲಿ ಚಂಡಿಕಾ ಹೋಮ ಎಲ್ಲ ಮಾಡಿರ್ತಾರಲ್ಲ, ಸೊ ಈ ಥರ ಎಲ್ಲ ಫುಲ್ಲು ಕಳಶ ಸ್ಥಾಪನೆ ಎಲ್ಲನೂ ಕೂಡ ಮಾಡಿರ್ತಾರೆ. ಈ ಸತಿ ನನಗೇನು ಸ್ವಲ್ಪ ಅಷ್ಟೊಂದು ಗ್ರ್ಯಾಂಡ್ ಅಂತ ಅನ್ಸಲ್ಲ, ಪ್ರತಿ ಸತಿ ಇನ್ನೂ ಜಾಸ್ತಿ ಗ್ರ್ಯಾಂಡ್. ಅಂದರೆ ಇವಾಗ ನೀವು ಏನು ನೋಡ್ತಾ ಇದ್ದೀರಲ್ಲ, ಇದಕ್ಕಿಂತನೂ ಹೆಚ್ಚು ಗ್ರ್ಯಾಂಡಾಗಿ ಹೂವಿನ ಹೂವಿನ ಅಲಂಕಾರ ಎಲ್ಲ ಮಾಡಿರ್ತಾರೆ, ಇನ್ನೂ ಚೆನ್ನಾಗಿರುತ್ತೆ. ಸೊ ಈ ಸತಿನೂ ಕೂಡ ಚೆನ್ನಾಗಿತ್ತು, ಇಲ್ಲ ಅಂತಲ್ಲ. ಬಟ್ ಈ ರೀತಿಯಾಗಿ ಎಲ್ಲ ಕಳಶ ಸ್ಥಾಪನೆ ಎಲ್ಲ ಮಾಡಿ ಹೋಮ ಎಲ್ಲ ಮಾಡಿ ರಾತ್ರಿ ಎಲ್ಲ ಈ ಥರ ಸ್ಥಾಪನೆ ಮಾಡಿದ್ದಾರೆ.
ನಡಿ ಸಿಂಬಾ.
ಮತ್ತು ದೇವಸ್ಥಾನದಿಂದ ಹೋಗಿ ನಂಗೆ ಯಾಕೋ ತುಂಬ ಹೊಟ್ಟೆ ನೋವು ಬಂದುಬಿಟ್ಟಿತ್ತು, ಮತ್ತು ತುಂಬ ಸುಸ್ತು ಆಗ್ತಿತ್ತು. ರಾತ್ರಿ ಎಲ್ಲ ಕರೆಕ್ಟಾಗಿ ನಿದ್ದೆ ಇರಲಿಲ್ಲ ಅಂತ ಹೇಳಿಬಿಟ್ಟು ನಾನು ಮಲ್ಕೊಂಬಿಟ್ಟೆ. ನಾನು ಮಲಗಿ ಎದ್ದೇಳೋಷ್ಟರಲ್ಲಿ ಅಮ್ಮ ಮತ್ತು ಶಾರದಕ್ಕ ಇಬ್ಬರು ಸೇರಿ ಅಡುಗೆ ಎಲ್ಲ ಮಾಡಿಬಿಟ್ಟಿದ್ರು. ಮಟನ್ ಸಾಂಬಾರು, ಚಿಕನ್ ಚಾಪ್ಸ್ ಎಲ್ಲನೂ ಕೂಡ ಮಾಡಿಬಿಟ್ಟಿದ್ರು. ಆ್ಯಂಡ್ ನಾನು ಎದ್ದ ತಕ್ಷಣ ಹಾಗೆ ಅಮ್ಮಂಗೆ ಹೇಳ್ತಾ ಇದ್ದೆ, ನಂದು ಈ ಥರ ಮಾಂಗಲ್ಯ ಚೈನ್ ಕಿತ್ತೋಯ್ತು ಕಣಮ್ಮ ಅಂತ. ಅಮ್ಮ ಅದಕ್ಕೆ ಬೈತಾಯಿದ್ರು, ಫಸ್ಟ್ ಹೋಗಿ ಮಾಡಿಸ್ಕೊ ಹೋಗು ಅಂತ ಹೇಳ್ಬಿಟ್ಟು. ಆಮೇಲೆ ಹಾಗೆ ನನ್ನ ಮಾಂಗಲ್ಯ ಚೈನ್ ರೆಡಿ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಬಂದೆ. ಸೊ ಇದು ಎರಡನೇ ಸತಿ ಕಿತ್ತೋಗಿರೋದು ಬೇಜಾರು ಆಗುತ್ತೆ. ಸ್ವಲ್ಪ ಬೇರೆದು ಸ್ಟ್ರಾಂಗ್ ಆಗಿರೋದು ತಗೋಬೇಕು, ಸ್ವಲ್ಪ ದೊಡ್ಡ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಆಮೇಲೆ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ಅದೇ ಜಾಯಿನ್ ಮಾಡಿಕೊಡ್ತಾ ಇದ್ದಾರೆ, ಆಚಾರ್ಯ ಹತ್ರ ತೊಗೊಂಡು ಬಂದಿದ್ದೆ. ಚಿನ್ನದ ರೇಟ್ ಜಾಸ್ತಿ ಆಗಿದೆ ಅಂತ ಹೇಳ್ಬಿಟ್ಟು ಅದನ್ನು ಜಾಯಿನ್ ಮಾಡೋಕ್ಕೂ ಕೂಡ ಸಿಕ್ಸ್ ಹಂಡ್ರೆಡ್ ರುಪೀಸ್ ತೊಗೊಂಡ್ರು. ಸದ್ಯ ಜಾಯಿನ್ ಮಾಡಿಕೊಟ್ರಲ್ಲ, ಸ್ಟ್ರಾಂಗಾಗಿ ಜಾಯಿನ್ ಮಾಡಿಕೊಟ್ಟಿದ್ದೀನಿ. ಬಟ್ ಯಾವುದಕ್ಕೂ ನೀವು ಸುಮ್ಮನೆ ಬೇರೆದೇ ತೊಗೊಂಬಿಡಿ ಅಂತ ಅವರು ಕೂಡ ಹೇಳಿದ್ದಾರೆ. ನಾನು ಅದಕ್ಕೆ ಪುನೀತ್ಗೆ ಹೇಳಿದೆ, ಪುನೀತ್ ಸರ್ ಇನ್ನೊಂದು ಸತಿ ಏನಾದರೂ ಕಿತ್ತೋದ್ರೆ ನಾನು ನಿಜವಾಗ್ಲೂ ಮಾಂಗಲ್ಯ ಚೈನ್ ಹಾಕ್ಕೊಳ್ಳಲ್ಲ, ನೀನು ಹೊಸ ತಗೊಳ್ಳೋ ತನಕ ಅಂತ ಹೇಳಿದ್ದೀನಿ. ಗೊತ್ತಿಲ್ಲ ನನಗೆ ಈ ಮಾಂಗಲ್ಯ ಚೈನ್ ಅಥವಾ ಮಂಗಳಸೂತ್ರ ಇದು ಏನೇ ಈ ಒಂದು ವಿಷಯದಲ್ಲಲ್ವ, ಇದು ನಾನಾಗಿ ನಾನೇ ತಗೊಳ್ಳೋದ್ಕಿಂತ ನಂಗೆ ನನ್ನ ಗಂಡ ತಕ್ಕೊಡೋದು ಅಂದರೆ ಸ್ವಲ್ಪ ಇಷ್ಟ. ಸೊ ಅದಕ್ಕೆ ಅವ್ರಿಗೆ ಹೇಳಿದ್ದೀನಿ, ಸ್ವಲ್ಪ ದುಡ್ಡೆಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳಿ, ತಕ್ಕೊಡಿ ನನಗೆ ಅಂತ ಹೇಳ್ಬಿಟ್ಟು ಹೇಳಿದ್ದೀನಿ. ಇವಾಗ ಏನಾಗಿದೆ ಅಂದರೆ ನಮ್ಗೊಳಗೆ ಕಮಿಟ್ಮೆಂಟ್ ಅನ್ನೋದು ಸ್ವಲ್ಪ ಜಾಸ್ತಿ ಆಗಿದೆ. ಸೊ ಆ ಕಮಿಟ್ಮೆಂಟ್ ಮಧ್ಯೆ ನಾವು ಪ್ರ ನನಗೆ ಆ್ಯಕ್ಚುಲಿ ಸೈಡಲ್ಲಿ ಫ್ಲವರ್ದು ಇದಿರುತ್ತೆ ನೋಡಿ, ಒಂದು ಡೈಮಂಡ್ ಫ್ಲವರ್ದು ಬ್ರೋಚ್ ಥರ ಇರುತ್ತೆ, ಆ ಥರ ಸೈಡ್ ಪೆಂಡೆಂಟ್ ಇರುವಂಥ ಒಂದು ಮಂಗಲ್ಯ ಚೈನ್ ತಗೋಬೇಕು ಅಂತ ಆಸೆ. ನಾನು ಆ್ಯಕ್ಚುಲಿ ಕಾವ್ಯ ಗೌಡ ಅಂತ ಒಬ್ಬರು ಸೆಲೆಬ್ರಿಟಿ ಇದ್ದಾರಲ್ಲ, ಅವ್ರದ್ದು ನೋಡಿದೆ ಫಸ್ಟು. ನಂಗೆ ಅದು ಫಸ್ಟು ಟೈಮ್ ಅದನ್ನ ನೋಡಿದಾಗ್ಲಿಂದನೂ ತುಂಬಾ ಆಸೆ ಇದೆ. ಆಲ್ಮೋಸ್ಟ್ ಎಷ್ಟು ಒಂದು ಅವ್ರ ಮದುವೆ ಆಗಿ ಇವಾಗ ಎಷ್ಟು ವರ್ಷ ಆಯಿತು, ಒಂದು ಎರಡು ಮೂರು ವರ್ಷನೇ ಆಯಿತು. ಆವಾಗಲಿಂದನೂ ಆ ಒಂದು ಕಾನ್ಸೆಪ್ಟಲ್ಲಿ ಮಾಡಿಸ್ಕೋಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೀನಿ. ಮತ್ತು ಅದು ಡೈಮಂಡ್ಸ್ದೇ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ಸ್ಟಿಲ್ ಅದೊಂದು ಆಸೆ ಇದೆ, ನೋಡೋಣ ಆದಷ್ಟು ಬೇಗನೆ ಮಾಡಿಸ್. ಮದುವೆ ಆದಮೇಲೆ ಹೆಣ್ಣಿಗೆ ಏನಿಲ್ಲ ಅಂದ್ರೂ ಮಾಂಗಲ್ಯ ಚೈನ್ ಒಂದು ಮಾತ್ರ ಕತ್ತಲ್ಲಿರಬೇಕು ಅಂತ ಅನ್ಸುತ್ತೆ. ಅಂದರೆ ಅದಿಲ್ಲ ಅಂದರೆ ಏನೋ ಒಂಥರ ಮಿಸ್ ಆಗಿದೆ, ಮಿಸ್ ಏನೋ ಒಂದು ಮಿಸ್ಸಿಂಗ್ ಇದೆಯಲ್ಲ ಅಂತ ಫೀಲ್ ಆಗ್ತಾ ಇರುತ್ತೆ. ಪ್ರಾಬ್ಲಿ ಡೈಲಿ ಹಾಕೊಳ್ಳೋದಕ್ಕೋ ಏನೋ ಅಂತ ಗೊತ್ತಿಲ್ಲ, ಬಟ್ ನನಗಂತೂ ಅದು ಮಾ ಕತ್ತಲಿಲ್ಲ ಅಂದರೆ ಸಡನ್ಲಿ ಇವಾಗ ಅರ್ಶಿನ ಕುಂಕುಮ ಇಟ್ಕೋತಾ ಇರ್ತೀನಿ. ನಂಗೊಂದು ಅಭ್ಯಾಸ ಇದೆ, ಅರ್ಶಿನ ಕುಂಕುಮ ಇಟ್ಕೋಬೇಕಾದ್ರೆ ಮಾಂಗಲ್ಯ ನನ್ನ ತಾಳಿಗೂ ಇಟ್ಕೊಳ್ಳೋ ಅಭ್ಯಾಸ ಇದೆ. ಸೊ ಅದನ್ನು ಮಿಸ್ ಮಾಡ್ಕೊತೀನಿ. ಈ ಥರ ಸಡನ್ ಸಡನ್ನಾಗಿ ಮಿಸ್ ಆಗ್ತಾ ಇರುತ್ತಲ್ಲ, ಸೊ ಬೇಜಾರಾಗುತ್ತೆ.
ಕಾಲೇ ಬಂದಿಲ್ಲಲ್ಲ. ಹಾ.
ನಾರ್ಮಲ್ ಟಿಶ್ಯೂ ನಾನು ಸುಮಂತನ ಮದುವೆಗೆ ಉಟ್ಕೊಂಡಿದ್ನಲ್ಲ,
ಹ್ಞೂ, ಇದು ನೆರಿಗೆ ಪೂರ್ತಿ ಜಾನ್ವಿ ಸ್ವಲ್ಪ ಬಟ್ಟೆ ಕುತ್ಕೊಳುತ್ತಾ?
ಹಾಂ ಹಾಂ ಕೂತ್ಕೊಳ್ಳುತ್ತೆ. ಅದೇ ಮಾಮೂಲಿ ಹಿಂಗೆ ಕೈಯಲ್ಲಿ ಪ್ರೆಸ್ ಮಾಡಿ ಮಾಡಿದ್ರೆ.
ಅದೇ ಇದು ತಗೋಬೇಕು, ಏರ್ ಸ್ಟ್ರೈಟ್ನರ್ದು.
ಹ್ಞೂ
ಆಯ್ತು ಆಯ್ತು.
ಅದು ಲಚ್ಚುದು, ಇದು ನಂದು. ಇದು ವರಮಹಾಲಕ್ಷ್ಮಿ ಉಡ್ಸಿದ್ವಿ ಈ ಸತಿ ನಾವು.
ಹಾಂ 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 ಓ ಸೂಪರ್ ಆಗೈತೆ ಚೆನ್ನಾಗಿದೆ.
ತಕೊಂಡು ತಕೊಂಡ್ ಮಡಗಿರ.
ಚೆನ್ನಾಗಿದೆಯಾ?
ಕಲರ್ ಚೆನ್ನಾಗೈತೆ.
ಇದು ಬೆಳಗ್ಗೆ ಉಟ್ಕೊಳ್ಳೋಣ ಅಂತ ನಾನು.
ಹ್ಞೂ, ಚೆನ್ನಾಗೈತೆ ಬಿಡು, ಕಲರ್ ಚೆನ್ನಾಗಿ ಕಾಣಿಸ್ತೈತೆ, ಕಾಂಬಿನೇಷನ್ ಎಲ್ಲ.
ಹಾಂ,
ಚಿನ್ನು
ಟಿಶ್ಯೂ ಇಲ್ಲಿದೆ ನೋಡಿ, ಫುಲ್ ಟಿಶ್ಯೂ. ಇದು ಇದು ಇಲ್ಲ, ಇದು ನಂದುದು ಬೆಳಗ್ಗೆ ಉಟ್ಕೊಳ್ಳೋಕ್ಕೆ.
ನೈಟ್ದ ಇದು ಅವಳು ಚೆನ್ನಾಗೈತೆ.
ಆಯ್ತವ ಮುದ್ದೆ?
ಸ್ವಲ್ಪ ಇನ್ನೊಂಚೂರು ಬ್ಲಡ್ ಹಾಕ್ಬೇಕು ತಮ್ಮದು.
ಇದು ಮಮ್ಮಿದು, ಇದು ಮಮ್ಮಿ ಬೆಳಗ್ಗೆ ಉಟ್ಕೊಳ್ಳೋದು.
ಹ್ಞೂ, ನಿಮ್ಮಮ್ಮ ಚೆನ್ನಾಗಿ ಕಾಣಿಸುತ್ತೆ. ಬಾರ್ಡರ್ ಬಾರ್ಡರ್ ಚೆನ್ನಾಗೈತೆ.
ಏ ನಿಮ್ಮ ಮಾಮ ತೆಗಿಬೇಕಲ್ಲೇ, ನಿಮ್ಮ ಮಾಮ ತಕ್ಕೊಡ್ಬೇಕು.
ಹಾಂ, ಅವ್ರು ಏನು ಅದೆಲ್ಲ ನಾವು ಅಷ್ಟೊಂದು ಎಕ್ಸ್ಪೆಕ್ಟ್ ಮಾಡಲ್ಲ, ತಕ್ಕೊಟ್ರೆ ಓಕೆ, ಇಲ್ಲ ಅಂದ್ರೂ ಓಕೆ.
ಏ ಇಲ್ಲ, ಮನೆ ಕಟ್ಟಾಗ ಅಪ್ಪನ ಮನೆಯವರು ದೀಪ, ಫೋಟೋ, ಆಮೇಲೆ ಸೀರೆ ನಿಮ್ಮ ಅಪ್ಪಂಗೆ ನಿಮ್ಮ ಅಮ್ಮಂಗೆಲ್ಲ ನಿಮ್ಮ ಅವ್ರ ಅಪ್ಪನ ಮನೆಯವ್ರು ಕೊಡ್ಬೇಕು.
ಆಯ್ತು ಬಿಡು, ಅವ್ರ ಅಪ್ಪನ.
ನಮ್ಮಮ್ಮ ಅಂತ ಯಾವುದೇ ಕಾರಣಕ್ಕೂ ಕೇಳೋಕೋಗಲ್ಲ.
ನಮ್ಮವ್ವ ನನಗೆ ಇಪ್ಪತ್ತು ಸಾವಿರ ಕೊಟ್ಟಿದ್ಲು ಮನೆ ಕಟ್ತಾಗ.
ಹ್ಞೂ, ನಿಮ್ಮವ್ವ ಗಿಫ್ಟ್.
ಹ್ಮ್.
ಇದು ಇದು ಮಾಮೂಲಿ ಇನ್ನೊಂದು, ಇದೆಲ್ಲ ಹದಿನೈದ್ರದ್ದು.
ವಾ ಬಂದೆ ನಾನು ಮನೆಗೆ ಯಾಕಂದೆ ತಗೊಂಡಿಲ್ಲ. ನಮ್ಮ ಅವ್ವ ಮೇಲೆ ಬೋಧಿ ಬೋಧಿ ದೀಪನೂ ನಮ್ಮ ಅಪ್ಪನ ಮನೆಯವ್ರು ದೀಪನೂ ತಗೊಂಡೋದ್ರು.
ನಾವು ಬೆಳ ರಾತ್ರಿ ಒನ್ ಟೈಮು
ತಗೋ.
ಹ್ಞೂ ಹಾಂ ಹಾಂ ಹಾಂ.
ನಾಲ್ಕು ಜನ ಒಂದೇ ಥರ, ಕಲರ್ ಮಾತ್ರ ಬೇರೆ ಬೇರೆ, ಆ ಥರ ಅಂದ್ಕೊಂಡು ತಗೊಂಡಿರೋದು. ಇದು ಮಮ್ಮಿದು, ಇದು ಮಮ್ಮಿದು, ಇದು ನಂದುದು,
ಅಪ್ಪ, ನೀನು ಅಪ್ಪನ ಹತ್ರ ಇದ್ದೋಗು. ಹಾಂ ಹಾಂ.
ಬಂದೆ ಬಂದೆ ಬಂದೆ.
ಇದು ನಂದು,
ಹ್ಞೂ,
ಆಮೇಲೆ
ಇದೆ ಅದು ಅದು ಚೆನ್ನಾಗದ
ಇದು ಇದು ಜಾನ್ವಿದು.
ಇದು ನಂದು
ಇದು ಜಾನ್ವಿ ಚೆನ್ನಾಗೈತೆ.
ಅಲ್ವಾ?
ವರಮಹಾಲಕ್ಷ್ಮಿ.
ಚೆನ್ನಾಗೈತೆ ಅದು.
ಇನ್ನೊಂದೇನು ಗೊತ್ತಾ, ವರಮಹಾಲಕ್ಷ್ಮಿಗೆ ಈ ಸತಿ ನಾನು ನಾನು ಹೇಳಿದೆ ನಮ್ಮಮ್ಮಂಗೆ, ನನ್ನ ದುಡ್ಡಿಂದ ನಾನು ಸೀರೆ ತಂದು ಉಡಿಸ್ತೀನಿ ಅಂತ.
ಹ್ಞೂ ಹ್ಞೂ,
ಸೀರೆ ಶಾಪಿಂಗ್ ಹೋದಾಗ ಸೀರೆ ಎಲ್ಲ ತಗೊಂಡು, ಲಚ್ಚು ಎರಡು ತಗೊಂಡು, ನಂದು ಎರಡು ತಗೊಂಡು, ನಾನು ಇದೊಂದು ತಗೊಂಡೆ.
ಎಲ್ಲದಕ್ಕಿಂತ ಇದು ಚೆನ್ನಾಗದ.
ನಂಗೆ ದುಡ್ಡು ಕೊಡಬೇಡಿ.
ಎರಡು ಸಾವಿರ
ಇಪ್ಪತ್ತ್ಮೂರು ಸಾವಿರ.
ಚೆನ್ನಾಗದ ಅಲ್ವಾ?
ಚೆನ್ನಾಗೈತೆ ಸರ್, ಚೆನ್ನಾಗೈತೆ. ಇದು ಒಂಚೂರು ಕಲರ್ ಡಲ್ ಐತೆ.
ಆಮೇಲೆ ಸರ್ ನಾನು
ಇದು ನಿನ್ನ ಹತ್ರ ಇತ್ತಲ್ವ ಬ್ಲೂ?
ಇಲ್ಲ, ಈ ಕಲರ್ ಇಲ್ಲ, ಬೆಳಕಿಗೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇಲ್ವಾ?
ಇದು ಲಚ್ಚು, ಲಚ್ಚು, ನಾನು, ನಂದು, ಮಮ್ಮಿ.
ಹ್ಞೂ, ಅಪ್ಪನ ಹತ್ರ ಹೋಗಿ ಇಸ್ಕೋಗು, ನಿಮ್ಮ ಅಪ್ಪನ ಹತ್ರ ಹೋಗಿ ಇಸ್ಕೋಗು. ಅವ್ನು ನಿಮ್ಮ ಮ್ಯಾಮ್ ಕಳಿಸ್ಲೇಬೇಕಂತೆ ಸುಮ್ಮನೆ ಮ್ಯಾಮ್ಗೆ.
ಹೌದಾ?
ಹಾಂ
ಕಳ್ಸಪ್ಪ. ಇದು ಇದು ಇನ್ನೂ ನಂದೇನೆ.
ಹ್ಞೂ, ಈ ಸೀರೆ ಮತ್ತೆ ನೀನು ಯಾವಾಗ ಇದು ಅಂದರೆ ಇದು ನಿನ್ನ ಹತ್ರ ಇತ್ತೇನೋ ಅನ್ಕೊಂಡೆ ನಾನು. ಮತ್ತು ವೈನ್ ನಿನ್ನ ಹತ್ರ ಇರ್ಬೇಕಲ್ವ ಜಾಸ್ತಿ?
ವೈನ್ ಇದೆ ಈ ಇಲ್ಲಿ ಒಳಗಡೆ ಇದೆಯಲ್ಲ, ಇಲ್ಲಿ ಇದ್ರಲ್ಲಿ ಡಾರ್ಕ್ ಅವೆಲ್ಲ ಇದೆ. ಈ ಕಲರ್ ಇರಲಿಲ್ಲ, ಈ ಕಲರು ಇದೆ, ಈ ಕಲರು ಇದೆ, ಈ ಕಲರು ಇದೆ.
ಮತ್ತು ನಾನು ಇನ್ನೊಂದು ಸೀರೆ ಹೊಲಿಗೆ ಕೊಡ್ಬೇಕಲ್ಲ, ಕೊಡ್ತಾಳಂತ.
ಇದೆಲ್ಲ ಒಳ್ಳೆ ಕೊಟ್ಟಾಗಿದೆ ಆಲ್ರೆಡಿ.
ಹ್ಞೂ, ಓ ಬ್ಲೌಸ್ಗಳು ಕೊಟ್ಬಿಟ್ಟೆ ನೀನು.
ಹಾಂ, ಇದೆಲ್ಲ ಬ್ಲೌಸ್ಗಳು ಕೊಟ್ಟಿದೆ, ಬರೀ ಇದು ಕುಚ್ಚಿಗೆ ಮಾತ್ರ.
ಹ್ಞೂ, ಇದ್ರದ್ದು ಇದ್ರದ್ದು ಕೊಟ್ಬಿಟ್ಟೆ, ಇವನಿಗೆ ಕೊಟ್ಟ.
ಇದು ಮೇನಾಗಿ ಇದೆರಡು ಹುಡುಗರಿಗೆ ಕೊಟ್ಟೆ.
ಹ್ಞೂ,
ಹಾಗೆ ಕನ್ಯಾ ಅಂದರೆ ನಾನು ನಾರ್ಮಲಾಗಿ ಹೊಲಿಸ್ತೀನಲ್ಲ, ಸೊ ಕನ್ಯಾ ಹತ್ರ ವರ್ಕ್ ಬ್ಲೌಸ್ ಎರಡು ಕೊಟ್ಟೆ. ಆ್ಯಂಡ್ ತ್ರಿವೇಣಿ ಅವ್ರ ಹತ್ರ ಅವ್ರ ಹತ್ರ ಒಂದು ಸ್ವಲ್ಪ ಬ್ಲೌಸ್ಗಳನ್ನ ಕೊಟ್ಟಿದ್ದೀನಿ. ಮತ್ತು ಕುಚ್ಚು ಹಾಕೋದಕ್ಕೆ ಒಂದು ಕಡೆ ಕೊಟ್ಟಿದ್ದೀನಿ. ಗೊತ್ತಿಲ್ಲ ಲಾಸ್ಟಲ್ಲಿ ಇದೆಲ್ಲನೂ ಒಂದೇ ಸತಿ ಯಾವಾಗ ನಾನು ತರೋದು, because ಏನು ಟೈಮೇ ಇಲ್ಲ ನಮಗೆ ಜಾಸ್ತಿ. ಇನ್ನೊಂದು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಇದೆ ಅಷ್ಟೇ. ಅಷ್ಟರಲ್ಲೆಲ್ಲನೂ ಮಾಡ್ಕೋಬೇಕು, ಯಾವಾಗ ಮಾಡ್ಕೋತೀವಿ ಅಂತಲೇ ಗೊತ್ತಿಲ್ಲ. ಸೊ ಇದಷ್ಟು ಬಂದು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ಒಂದು ಇಡೀ ದಿನ ಇಷ್ಟೆಲ್ಲ ಆಯಿತು, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಕಾಮೆಂಟ್ ಮಾಡಿ ತಿಳಿಸಿ ಹೇಗೆ ಅನಿಸ್ತು ಏನು ಅಂತ, ಯಾವ ಸೀರೆ ಇಷ್ಟ ಆಯಿತು ನಿಮಗೆ ಅಂತ. ಆ್ಯಂಡ್ ನಮ್ಮ ಅತ್ತೆಗೆ ಇವಾಗ ಬಾಯ್ ಹೇಳಿಬಿಟ್ಟು ನಾವೆಲ್ಲರೂ ಕೂಡ ಹೊರಟ್ವಿ. ಸೊ ಇವಾಗ ಹೋಗ್ತಾ ಇದ್ದೀವಿ. ಬಾಯ್, ನಿಮಗೂ ಕೂಡ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್, ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ಪಾಸಿಟಿವ್ ಆಗಿರಿ. ಬಾಯ್.
ಓಲೆ ಓಲ ಬೆಡ್ಗ.
ಸರಿ, ಬಾಯ್ ಕಣಮ್ಮ, ಬರ್ತೀವಿ.
ಬೆಳಗ್ಗೆ ಗುಡ್ ಬಾಯ್ ತರ ಬಂದ್ಬಿಡ್ತಾನೆ.